ಹಾಯ್, ಶುಭೋದಯ ಎಲ್ಲರಿಗೂ. Uma aduge maneಗೆ ಸ್ವಾಗತ. ನಾನಿವತ್ತು ಮಾಡಿ ತೋರಿಸುವ ರೆಸಿಪಿ ಮಾಲ್ದಿ ಅಂತ. ರಾತ್ರಿ ಏನಾದರೂ ಚಪಾತಿ ಜಾಸ್ತಿಯಾಗಿ ಉಳಿದಿರ್ತ ಅಂದರೆ ವೇಸ್ಟ್ ಮಾಡೋದು ಬೇಡ. ಈಗ ಈ ಚಪಾತಿಯಲ್ಲೇ ಒಂದು ರೆಸಿಪಿ, ಈಸಿಯಾಗಿರೋ ಒಂದು ರೆಸಿಪಿನ ಹೇಳ್ಕೊಡ್ತೀನಿ. ಬೇಕಾಗಿರೋವಂಥ ಇಂಗ್ರೀಡಿಯೆಂಟ್ಸ್ ಒಂದು ಬೆಲ್ಲ, ಸ್ವಲ್ಪ ಸೋಪು. ಈ ಸೋಪ್ನ ಸ್ವಲ್ಪ ಹುರಿದಿಟ್ಕೊಂಡಿದ್ದೀನಿ ನಾನು. ಆಮೇಲೆ ಒಂದು 2ರಿಂದ 3 ಏಲಕ್ಕಿ ತೊಗೊಂಡಿದ್ದೀನಿ, ಸ್ವಲ್ಪ ಕೊಬ್ಬರಿನ ತುರಿದಿಟ್ಕೊಂಡಿದ್ದೀನಿ, ಆಮೇಲೆ ಸ್ವಲ್ಪ ಪುಟಾಣಿ. ಸೊ ನಾನೀಗ ಏಲಕ್ಕಿನ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಚಪಾತಿನ ಕೂಡ ಚಿಕ್ಕ ಚಿಕ್ಕ ಪೀಸ್ಗಳನ್ನಾಗಿ ಮಾಡಿಟ್ಕೊಂಡಿದ್ದೀನಿ. ಈ ಚಪಾತಿನ ಒಂದು ಮಿಕ್ಸಿ ಜಾರಿಗೆ ಹಾಕೊಳ್ಳೋಣ. ಹಾಕೊಂಡಾದ್ಮೇಲೆ ಈಗ ಇದನ್ನು ಸ್ವಲ್ಪ ಮಿಕ್ಸ್ ಮಾಡಬೇಕು. ನೋಡಿ, ಈ ರೀತಿಯಾಗಿ ಸಣ್ಣದಾಗಿ ಮಾಡ್ಕೋಬೇಕು. ಈ ರೀತಿ ಸಣ್ಣದಾಗಾದ್ಮೇಲೆ ಈಗ ಇದಕ್ಕೆ ಕೊಬ್ಬರಿ ತುರಿ, ಹೆರ್ಕೊಂಡಿರುವಂಥ ಕೊಬ್ಬರಿ ತುರಿನ ಆ್ಯಡ್ ಮಾಡ್ತಿದ್ದೀನಿ. ಆಮೇಲೆ ಏಲಕ್ಕಿ ಪೌಡ್ರು, ಆಮೇಲೆ ಸೋಪು, ಆಮೇಲೆ ಪುಟಾಣಿ, ಆಮೇಲೆ ಬೆಲ್ಲ. ಇದಿಷ್ಟನ್ನು ಹಾಕ್ಕೊಂಡ್ಬಿಟ್ಟು ರುಬ್ಕೋಬೇಕು. ಇಲ್ಲಿ ನೋಡಿ, ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಮೇಲೆ ಈ ಟೈಪ್ ಆಗುತ್ತೆ. ಈಗ ಇದಕ್ಕೆ ಬಿಸಿ ಬಿಸಿ ಹಾಲು ತುಪ್ಪ ಹಾಕ್ಕೊಂಡಾದ್ರೂ ತಿನ್ಬೋದು ಅಥವಾ ಹೀಗಾದರೂ ತಿನ್ಬೋದು. ನಿಮಗೆ ಬೆಲ್ಲ ಇಷ್ಟ ಇಲ್ಲ ಅಂದರೆ ನೀವು ಸಕ್ಕರೆ ಕೂಡ ಆ್ಯಡ್ ಮಾಡ್ಕೋಬೋದು. ಆಮೇಲೆ ಮಕ್ಕಳು ತಿನ್ನಲ್ಲ ಅಂತ ಅಂದರೆ ಅವ್ರಿಗೆ ಈ ರೀತಿ ಉಂಡೆ ಕೂಡ ಮಾಡಿ ಕೊಡ್ಬೋದು. ಮಕ್ಕಳು ಆಟ ಆಡ್ತಾ ಈ ರೀತಿ ಉಂಡೆನ ತಿಂತಾರೆ. ತುಂಬ ಈಸಿ ರೆಸಿಪಿ. ನೋಡಿ, ಉಂಡೆ ಕೂಡ ಎಷ್ಟು ಚೆನ್ನಾಗಿ ಬರುತ್ತೆ. ಈ ರೀತಿ ಉಂಡೆನ ಕಟ್ಬಿಟ್ಟು ಮಕ್ಕಳಿಗೆ ಕೊಟ್ಟರೆ ತಿಂತಾರೆ. ನೀವು ಕೂಡ ಒಂದ್ಸರ್ತಿ ಟ್ರೈ ಮಾಡಿ ನೋಡಿ. ಆಮೇಲೆ ನಮ್ಮ ಚಾನಲ್ನ ಹೊಸೊಬ್ಬರಾಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.